ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಫುಲ್ಲು ಪಿಗ್ಮೆಂಟೇಷನ್ ಇರೋರಿಗೆ ಮಾತ್ರ ಈ ವಿಡಿಯೋನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಪಿಗ್ಮೆಂಟೇಷನ್ ಇರೋರು ಯಾರ್ಯಾರು ನಲಪ ಮರಾಡಿ ತೊಗೊಂಡಿದ್ದೀರಾ ಅಥವಾ ತಗೊಳ್ಬೇಕು ಅಂತಿದ್ದೀರಾ ಅಥವಾ ಪಿಗ್ಮೆಂಟೇಷನ್ ಇದೆ, ಹೋಮ್ ರೆಮಿಡಿ ಮಾಡ್ತಿದ್ದೀರಾ ಅಂಥವ್ರಿಗೆ ಇವತ್ತಿನ ವಿಡಿಯೋ ಡೆಡಿಕೇಟ್. ಕೆಲವೊಂದು ಪಾಯಿಂಟ್ಸ್ನ ನಾನು ತುಂಬ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಓಕೆನಾ? ದಯವಿಟ್ಟು ಗಮನಿಸಿ ನೋಡಿ. ಫಸ್ಟ್ ಆಫ್ ಆಲ್, ನಿಮಗೆ ಪಿಗ್ಮೆಂಟೇಷನ್ ಎಷ್ಟು ವರ್ಷದಿಂದ ಇದೆ, ಇದೆಲ್ಲ ಒಂದು ಲೆಕ್ಕ ಹಾಕಿಟ್ಕೊಳ್ಳಿ, ಓಕೆನಾ? ಸೆಕೆಂಡ್ ಪಾಯಿಂಟ್, ಇವಾಗ ಅಕಸ್ಮಾತ್ ನೀವು ನಲಪ ಮರಾಡಿ ತಗೊಂಡಿದ್ದೀರಾ ಅಂತ ಇಟ್ಕೊಳ್ಳಿ. ನಲಪ ಮರಾಡಿ ಕೇರಳಾಟಿ ಆಯಿಲ್ ಕೆಲವರು ಬೈ ಮಾಡಿದ್ದಾರೆ, ಪ್ಯಾಚ್ ಟೆಸ್ಟ್ ಮಾಡಿದ್ದಾರೆ. ಪ್ಯಾಚ್ ಟೆಸ್ಟ್ ಅಂದರೆ ಏನು ಅಂದರೆ, ಈ ಥರ ಕೈ ತಗೊಂಡು ನೈಟು ನೀವು ಊಟ ಗೀಟ ಎಲ್ಲ ಮುಗಿಸಿ ಮಲ್ಗಕ್ಕೆ ಮುಂಚೆ ಇಲ್ಲೊಂಚೂರು ಅಪ್ಲೈ ಮಾಡಿ ಇಲ್ಲಿ, ಓಕೆನಾ? ಅಪ್ಲೈ ಮಾಡಿ ನೀರು ಏನೂ ಸೋಕಿಸ್ಬಾರ್ದು, ಅದಕ್ಕೋಸ್ಕರನೇ ರಾತ್ರಿ ಅಂತ ಹೇಳಿದ್ದು. ಬೆಳಗ್ಗೆ ಆದರೆ ನೀರು ಗೀರು ಹಾಕಿರ್ತೀರ ಅಲ್ವಾ, ಸೊ ಪ್ಯಾಚ್ ಟೆಸ್ಟ್ ಫೇಲ್ ಆಗೋ ಚಾನ್ಸ್ ಇರುತ್ತೆ. ಅಪ್ಲೈ ಮಾಡಿ ಮಲ್ಕೊಂಬಿಟ್ಟು ಬೆಳಗ್ಗೆ ಎದ್ದು ಅಲ್ಲೇನು ಇರಿಟೇಷನು, ಉರಿ, ಏನೋ ಗುಳ್ಳೆ ಥರ ಆಗೋದು, ಏನೋ ಅನ್ಈವನ್ ಬೇರೆ ಥರ ಆದರೆ ನಿಮ್ಗೆ ಆಗಲ್ಲ. ಅಕಸ್ಮಾತ್ ಏನೂ ಆಗಿಲ್ಲ ಅಂದರೆ ನಲಪ ಮರಾಡಿ ಆಗತ್ತೆ ನಿಮಗೆ, ಆಯಿತಾ? ಈ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟು, ನಲಪ ಮರಾಡಿ ಹಾಕ್ಕೊಳ್ಳುವಾಗ ದಯವಿಟ್ಟು ಜಾಸ್ತಿ ಬಿಸಿಲಿಗೆ ಹೋಗಬೇಡಿ. ಸ್ನಾನಕ್ಕೆ ಮುಂಚೆ ಅದನ್ನು ಅಪ್ಲೈ ಮಾಡಿ ಒಂದು 20-25 ನಿಮಿಷ ಬಿಟ್ಟು ಒಂದು ಪ್ಯಾಕ್ ಹಾಕ್ಕೊಳ್ಳಿ. ಪ್ಯಾಕ್ ಹೇಳ್ತೀನಿ ಯಾವುದು ಅಂತ, ಓಕೆನಾ? ಮಂಜಿಷ್ಟ ಪ್ಯಾಕ್ ಹಾಕ್ಕೊಳ್ಳಿ, ಹೆಸರು ಕಾಳು ಮೊಳಕೆ ಕಟ್ಟಿರೋ ಪ್ಯಾಕ್ ಹಾಕ್ಕೊಳ್ಳಿ, ಮುಲತಿ ಹಾಕ್ಕೊಳ್ಳಿ. ಮುಲತಿ ಬೆಸ್ಟು, ಹೆಸರು ಕಾಳು ಬೆಸ್ಟು. ಫೈನ್. ಸೋಪ್ ಉಪಯೋಗಿಸ್ತಿದ್ರೆ ಸೋಪ್ನ ದಯವಿಟ್ಟು ನಿಲ್ಲಿಸ್ಬಿಡಿ, ಸ್ಟಾಪ್ ಮಾಡಿಬಿಡಿ, ಯಾವುದೇ ಇದಾಗಿರಲಿ ಬ್ರ್ಯಾಂಡು. ಕಡಲೆ ಹಿಟ್ಟು ಬಳಸಿ, ಓಕೆನಾ? ಆದಷ್ಟು ಆಲೂಗೆಡ್ಡೆ ರಸದಲ್ಲಿ ನಿಮ್ಮ ಮುಖನ, ಆಲೂಗೆಡ್ಡೆ ರಸ ಮತ್ತು ಹಸಿ ಹಾಲಲ್ಲಿ ಕಾಟನಲ್ಲಿ ಅದ್ದಿ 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 ನಿಮ್ಮ ಮುಖನ ವೈಪ್ ಮಾಡ್ಕೊಳ್ಳಿ. ಇದು ದಿನ ಮಾಡಿದ್ರೂ ಪರವಾಗಿಲ್ಲ, ಒಂದಿನ ಆಲೂಗೆಡ್ಡೆ ರಸ, ಒಂದಿನ ಹಸಿ ಹಾಲಲ್ಲಿ, ಓಕೆನಾ? ಕೆಲವೊಂದು ಸಲ ನೀವು ಪ್ಯಾಚ್ ಟೆಸ್ಟ್ ಪಾಸ್ ಆದ್ರೂ ನಲಪ ಮರಾಡಿ ಮಧ್ಯದಲ್ಲಿ, ಇವಾಗ ನೀವು ತಗೊಂಡು ಒಂದು 10 ದಿನ ಆಗಿದೆ ಅಂತ ಇಟ್ಕೊಳ್ಳಿ, ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಿದ್ದೀರಾ, 10ನೇ ದಿನ ನಿಮಗೆ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ ಮುಖದ ಮೇಲೆ. ಆಲ್ದೋ ನೀವು ಪ್ಯಾಚ್ ಟೆಸ್ಟ್ ಸ್ಟಾರ್ಟ್ ಮಾಡಿ ಪಾಸ್ ಆಗಿದ್ರೂ ಸ್ಟಾರ್ಟ್ ಆಗುತ್ತೆ, because of the skin type, ಓಕೆನಾ? ಅಂಥವರು ಏನಾರು ಇರಿಟೇಷನ್ ಆದರೆ ಇಮ್ಮಿಡಿಯೇಟಾಗಿ stop the Nalapa Maradi, immediate stop ಮಾಡಿ. ಇದುವರೆಗೂ ಯಾರಿಗೂ ಆಗಿಲ್ಲ, ಬಟ್ ನಾನು ಹೇಳ್ತಾ ಇದ್ದೀನಿ on a safer side, immediate ಆ ಥರ ಏನಾರು ಆದರೆ ಸ್ಟಾಪ್ ಮಾಡಿ. ಏನೂ ಆಗಲಿಲ್ಲ ಅಂದರೆ ಕಂಟಿನ್ಯೂ ಮಾಡಿ. ಇವಾಗ ಸುನಂದ ಮ್ಯಾಮ್ ಆಗಿರ್ಬೋದು, ನಮ್ಮ ಗೌರಿ ಮ್ಯಾಮು, ನಮ್ಮ ಉಷಾ ಜಯಂತಿ ಮ್ಯಾಮ್ ಕಂಟಿನ್ಯೂ ಮಾಡ್ತಾಯಿದ್ರೆ. If at all ಮಧ್ಯದಲ್ಲಿ ಏನಾರು ಆ ಥರ ಏನಾರು ಆಯಿತು, ನೀವು ಪ್ಯಾಚ್ ಟೆಸ್ಟ್ ಪಾಸ್ ಆದ್ರೂ ಈ ಥರ ಆಯಿತು ನಿಮಗೆ ಅಂತಂದಾಗ ದಯವಿಟ್ಟು ನಲಪ ಮರಾಡಿ ಇಮ್ಮಿಡಿಯೇಟಾಗಿ ಸ್ಟಾಪ್ ಮಾಡಿಬಿಡಿ. ನಲಪ ಮರಾಡಿನೇ ಅಲ್ಲ, ಮುಲತ್ತಿ ಆಗಿರ್ಬೋದು, ಮಂಜಿಷ್ಟ ಆಗಿರ್ಬೋದು, ಕಸ್ತೂರಿ ಅರ್ಶಿನ ಆಗಿರ್ಬೋದು, ಯಾವ್ದ್ಯಾವ್ದು ಆಯುರ್ವೇದಿಕ್ ಪ್ರಾಡಕ್ಟ್ಸು ಪ್ಯಾಕಾಗಿ ಯೂಸ್ ಮಾಡ್ತಾ ಇದ್ದೀವಿ ನಾವು, ರಕ್ತಚಂದನ ಆಗಿರ್ಬೋದು, ಜ್ಯೇಷ್ಠ ಮಧುಕಡಿ ಆಗಿರ್ಬೋದು, ಕುಂಕುಮಾದಿ ತೈಲ ಆಗಿರ್ಬೋದು, ಯಾವುದೇ ಆಗಿದ್ರೂ ಇರಿಟೇಷನ್ ಆದಾಗ ಮಾತ್ರ ದಯವಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ಬೇಕು. ಯಾಕಂದರೆ ಆ ಪ್ರಾಡಕ್ಟ್ ನಿಮ್ಮ ಸ್ಕಿನ್ಗೆ ಆಗಲ್ಲ ಅಂತ ಅರ್ಥ, ಕ್ಲಿಯರ್ ಇಂಡಿಕೇಷನ್ ಕೊಡ್ತಿದೆ, ಓಕೆನಾ? ಇಷ್ಟು ಪಾಯಿಂಟ್ಸ್ ನಾನು ಕ್ಲಿಯರ್ ಮಾಡಿದ್ದೀನಿ. ಫೈನ್. ಇದುವರೆಗೂ ಯಾರಿಗೂ ಆಗಿಲ್ಲ ಇರಿಟೇಷನು, ಬಟ್ ಇನ್ ಫ್ಯೂಚರ್ ಆದರೆ ಹೇಳೋಕ್ಕಾಗಲ್ಲ ಅಲ್ವಾ? We will not know skin type ಏನು ಎತ್ತ ಅಂತ.
ನೆಕ್ಸ್ಟು ಆಮೇಲೆ ಹೇಳಿದೆ ಬಾಡಿನ ಆದಷ್ಟು ತಂಪಾಗಿ ಇಟ್ಕೊಳ್ಳಿ ಅಂತ ಹೇಳಿದ್ದೀನಿ. ಮತ್ತೆ ಹೇಳ್ತಾ ಇದ್ದೀನಿ, if irritation occurs please stop the product. ಅಲ್ಲೇ ಸ್ಟಾಪ್ ಮಾಡಿಬಿಡ್ಬೇಕು ಪ್ರಾಡಕ್ಟ್ನ. ಆಮೇಲೆ ಫೋನ್ ನಂಬರ್ ಸಿಗ್ತಿಲ್ಲ ಅಂತ ಹೇಳ್ತಿದ್ದಾರೆ ಕೆಲವರೊಬ್ಬರು. ಅದು ಏನಾಗಿದೆ ಅಂದರೆ ತುಂಬ ಮಳೆ ಇದೆ 3-4 ದಿನದಿಂದ. ಸೊ ಅದಕ್ಕೆ ಲೈನು ಡಿಸ್ಕನೆಕ್ಟ್ ಆಗಿದೆ 90%. ನನಗೂ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇಲ್ಲ, ಅವರು ನೋಡ್ತೀನಿ ಅಂತ ಹೇಳಿದ್ದಾರೆ. ನನಗೂ ಅಷ್ಟೇ ಮೋಸ್ಟ್ಲಿ ಮಳೆಯಿಂದ ಲೈನ್ ಡಿಸ್ಕನೆಕ್ಟ್ ಆಗಿರ್ಬೋದು. ನಾಳೆ ನಾಡಿದ್ರೊಳಗೆ ಸರಿ ಹೋಗುತ್ತೆ. ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ಮತ್ತೆ ಹೇಳ್ತಾ ಇದ್ದೀನಿ, ಇರಿಟೇಷನ್ ಅಕರ್ ಆದರೆ ನಿಲ್ಲಿಸಬೇಕು. ಯಾವುದೇ ಪ್ರಾಡಕ್ಟ್ ಆಗಿರ್ಬೋದು, ಐದರ್ ಮುಲತ್ತಿ, ಮುಲ್ತಾನಿ ಮಿಟ್, ಇದು ಮಂಜಿಷ್ಟ, ಆಯುರ್ವೇದಿಕ್ ಪ್ರಾಡಕ್ಟ್ಸ್ ನೀವೇನೇನು ಉಪಯೋಗಿಸ್ತಿದ್ದೀರೋ, ಇರಿಟೇಷನ್ ಆದರೆ ದಯವಿಟ್ಟು ನಿಲ್ಲಿಸ್ಬಿಡಿ ಅಲ್ಲಿಗೆ, ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ಹೋಗಬೇಡಿ. ಇದನ್ನು ನಾನು ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ, ಕ್ಲಿಯರಾಗಿ ಇದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇರಿಟೇಷನ್ ಆದರೆ ನಿಲ್ಲಿಸ್ಬಿಡಿ, ಓಕೆನಾ? ಸದ್ಯ ದೇವ್ರ ದಯದಿಂದ ಯಾರಿಗೂ ಆ ಥರ ಆಗಿಲ್ಲ, ಬಟ್ ಇನ್ ಫ್ಯೂಚರ್ ಆದರೆ ಅಂತ ನಾನು ಹೇಳ್ತಾ ಇದ್ದೀನಿ. ಓಕೆ, ಇವಾಗ ನೀವು ನಲಪ ಮರಾಡಿ ತಗೊಂಡಾಗ ಇದನ್ನು ಫಸ್ಟು ಪ್ಯಾಚ್ ಟೆಸ್ಟ್ ನಾನು ಹೇಳಿದೆ ಹೆಂಗೆ ಅಂತ. ತುಂಬ ಜನ ಹೊಸಬ್ರು ಬಂದಿದ್ದಾರೆ, ಹೇಮ ಪ್ಯಾಚ್ ಟೆಸ್ಟ್ ಹೇಳು, ಉಪಯೋಗಿಸೋ ರೀತಿ ಹೇಳು ಅಂತ ಹೇಳಿದ್ದಾರೆ. ಇವತ್ತು ಅವ್ರಿಗೆಲ್ಲ A to Z ನಾನು ಎಕ್ಸ್ಪ್ಲೈನ್ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟು ನಲಪ ಮರಾಡಿನ ಪ್ಯಾಚ್ ಟೆಸ್ಟ್ ನೀವು ಪಾಸ್ ಆದರೆ ದಿನ ಅಪ್ಲೈ ಮಾಡಿ, ಸ್ನಾನಕ್ಕೆ ಒಂದು ಹೋಗೋಕ್ಕೆ ಮುಂಚೆ ಒಂದು 20-25 ನಿಮಿಷಕ್ಕೆ ಅಪ್ಲೈ ಮಾಡಿ, ಒಂದು 2 ನಿಮಿಷ ಮಸಾಜ್ ಮಾಡಿ ಫುಲ್ ಫೇಸಲ್ಲಿ ಒಂದು ಕಾಲು ಚಮಚ ಎಣ್ಣೆ ಹಾಕ್ಕೊಂಡು ಮಸಾಜ್ ಮಾಡ್ಕೊಳ್ಳಿ, ಓಕೆನಾ? ಒಂದು ಕಾಲು ಚಮಚ ಎಣ್ಣೆ ಹಾಕ್ಕೊಂಡು ಮಸಾಜ್ ಮಾಡಿ ಅರ್ಧ ಗಂಟೆ ಬಿಟ್ಟು ಮುಲತಿ ಪ್ಯಾಕ್ ಹಾಕಿ. ಯಟ್ ಅಗೇನ್ ಮುಲತಿದು ಫೇಸ್ ವಾಶ್ ಆಗಿರಬೇಕು, ಅಯ್ಯೋ ಸಾರಿ, ಪ್ಯಾಚ್ ಟೆಸ್ಟ್ ಆಗಿರಬೇಕು. ಇದು ಪ್ಯಾಚ್ ಟೆಸ್ಟ್ ಆಗಿರಬೇಕು. ಇದೇ ಮುಲತಿ ಲಿಕೋರೈಸ್, ಆಯಿತಾ? ಇದನ್ನು ಕ್ಲಿಯರ್ ಮಾಡಿದ್ದೀನಿ. ಇದನ್ನು ನೀರಲ್ಲಿ ಕಲಿಸ್ಬಿಟ್ಟು ಹಚ್ಕೊಳ್ಳಿ ಅಥವಾ ರೋಸ್ ವಾಟರ್ ಕಲಸಿ ಹಚ್ಚಿ. ಎಲ್ಲದಕ್ಕಿಂತ ಮುಂಚೆ ಪ್ರತಿದಿನ ನೀವು ಹಾಲಲ್ಲಿ, ಹಸಿ ಹಾಲಲ್ಲಿ ಹತ್ತಿ ಎದ್ದು ಮುಖ ವೈಪ್ ಮಾಡ್ಕೊಂಡ್ಮೇಲೆ ನಮ್ಮ ಇದು ಅಷ್ಟೇ ನಲಪರಂ ಬಂದ್ಬಿಟ್ಟು ನಲಪ ಮರಾಡಿ ಎಣ್ಣೆ ಇದೆಯಲ್ಲ, ಆ ಮರದ ಇದರಿಂದ ಮಾಡಿರೋದು, ಚಕ್ಕೆ ಥರ ಬರುತ್ತೆ ಇದು, ಓಕೆನಾ? ಸೊ ಇದು ಅಷ್ಟೇ ಪ್ಯಾಚ್ ಟೆಸ್ಟ್ ಆಗಬೇಕು. ಇವಾಗ ಎಣ್ಣೆಗೆ ಹೇಳಿದೆ ಹೆಂಗೆ ಪ್ಯಾಚ್ ಟೆಸ್ಟ್ ಅಂತ. ಸೇಮ್ ಪೌಡರ್ಸ್ಗೂ ಅಷ್ಟೇ ನೀರಲ್ಲಿ ಮಿಕ್ಸ್ ಮಾಡಿ ಇಲ್ಲ ಅಪ್ಲೈ ಮಾಡಿ, ಅಪ್ಲೈ ಮಾಡಿಬಿಡಿ. ಏನೂ ಆಗಿಲ್ಲ ನಿಮಗೆ ಇಡೀ ನೈಟು ಅಂದರೆ you can use. ಕೆಲವೊಬ್ರಿಗೆ ಮುಲತಿನೂ ಅಲರ್ಜಿ ಇದೆ, ಮುಲತಿ ಅಲರ್ಜಿ ಇದೆ ಕೆಲವೊಬ್ರಿಗೆ. ನಲಪ ಮರಾಡಿ 90%ಅಲ್ಲಿ, 100%ಅಲ್ಲಿ 10%ಗೆ ನಲಪ ಮರಾಡಿ ಆಗಲ್ಲ, ಇನ್ನು 10%ಗೆ ಕುಂಕುಮಾದಿ ತೈಲ ಆಗಲ್ಲ, ಓಕೆನಾ? ಇದನ್ನು ನಾನು ಕ್ಲಿಯರ್ ಮಾಡಿ ಹೇಳ್ತಾ ಇದ್ದೀನಿ. ಇದು ಅಷ್ಟೇ ನಲಪರಂ ಬಂದ್ಬಿಟ್ಟು ನೀವು ನೀರಲ್ಲಿ ಕಲಸಿ ಫೇಸ್ ವಾಶ್ ಥರ ಫಸ್ಟ್ ಏನು ಮಾಡಿ ಗೊತ್ತಾ, ಕ್ಲಿಯರಾಗಿ ಹೇಳ್ತೀನಿ ನೋಡಿ ಪ್ರೊಸೀಜರ್, ಇವಾಗ ಕ್ಲಿಯರಾಗಿ ಕೇಳಿಸ್ಕೊಳ್ಳಿ. ಫಸ್ಟು ಹಾಲಲ್ಲಿ, ಹಸಿ ಹಾಲಲ್ಲಿ ಹತ್ತಿ ನದ್ಬಿಟ್ಟು ಮುಖನೆಲ್ಲ ಇದು ಮಾಡಿಬಿಟ್ಟು ಒಂದು 5 ನಿಮಿಷ ಬಿಟ್ಬಿಡಿ. ಅದೆಲ್ಲ ನೀವು ಎಷ್ಟೇ ಬೇಸನಲ್ಲಿ ಮುಖ ತೊಳೆದಿದ್ರು ಕೊಳೆ ಬಂದೇ ಬರುತ್ತೆ. ನೆನ್ನೆ ವಿಡಿಯೋನ ಅದನ್ನು ಶೋ ಮಾಡಿದ್ದೀನಿ. ಸೆಕೆಂಡ್ ಪಾಯಿಂಟ್, ಇದನ್ನು ಒಂದು ಕಾಲು ಚಮಚ ಒಂದು ಬಟ್ಲಿಗೆ ಹಾಕ್ಕೊಂಡು ನೀರು ಹಾಕಿ ಮಿಕ್ಸ್ ಮಾಡಿ ಮುಖಕ್ಕೆ ಅಪ್ಲೈ ಮಾಡಿ ವಾಶ್ ಮಾಡ್ಕೊಳ್ಳಿ. ಇದರದ್ದು ವೀಡಿಯೋನೂ ಇದೆ, ಬೇಕಾದ್ರೆ ಲಿಂಕ್ ಕೊಡ್ತೀನಿ ನಾನು. ವಾಶ್ ಮಾಡಿ ಆಮೇಲೆ ವಾಶ್ ಮಾಡಿದ್ಮೇಲೆ ಅಕಸ್ಮಾತ್ ನಲಪರಂ ಇಲ್ಲ ಅಂದರೆ ಹಾಲಲ್ಲಿ ಅದೇನು ಮಾಡಿರ್ತೀರೋ ಅದಾದಮೇಲೆ ನಮ್ಮ ನಲಪಮರಾಡಿ ಕೇಲಾಟಿ ಆಯಿಲ್. ಮತ್ತೆ ಹೇಳ್ತಿದ್ದೀನಿ, ಅಲರ್ಜಿ ಆದರೆ ಸ್ಟಾಪ್ ಮಾಡಬೇಕು ಯಾವುದೇ ಪ್ರಾಡಕ್ಟ್ಸ್ ನೀವು ಯೂಸ್ ಮಾಡ್ತಿದ್ರು ಆಯುರ್ವೇದದ್ದು. ಇದನ್ನು ಒಂದು ಕಾಲು ಚಮಚ ತಗೊಂಡು ಮುಖಕ್ಕೆ ಮಸಾಜ್ ಮಾಡಿ ಒಂದು 25 ನಿಮಿಷ ಬಿಟ್ಬಿಟ್ಟು, 25-30 ನಿಮಿಷ ಮ್ಯಾಕ್ಸಿಮಮ್, ಅದ್ರ ಮೇಲೆ ಇಡಬೇಡಿ. ಓವರ್ ನೈಟು ಯಾವ ಆಯಿಲ್ನು ಓವರ್ ನೈಟ್ ಇಡಬೇಡಿ ಅಂಟಿಲ್ ಡಾಕ್ಟರ್ ಹಸ್ ಪ್ರಿಸ್ಕ್ರೈಬ್ ನಿಮಗೆ. ಓಕೆ, 30 ಮಿನಿಟ್ಸ್ ಒಳಗೆ ಇದನ್ನು ಹಚ್ಕೊಂಡು ತೆಗೆದುಬಿಟ್ಟು ಒಂದು ಪ್ಯಾಕ್ ಹಾಕ್ಕೊಳ್ಳಿ. ಹೆಸರು ಕಾಳು ಮೊಳಕೆ ಬರ್ದಿರೋದು ಮತ್ತು ಬರ್ಸಿರೋದು ಅಥವಾ ಲಿಕೋರೈಸ್ ಮೂಲತ್ತಿದು ಪ್ಯಾಚ್ ಟೆಸ್ಟ್ ಆಗಿರಬೇಕು. ಅದನ್ನು ಅಪ್ಲೈ ಮಾಡಿ ಅದೊಂದು 8 ನಿಮಿಷ ಸೆಮಿ ಡ್ರೈ, ಯಾವುದನ್ನು ಡ್ರೈ ಮಾಡಬೇಡಿ ಪ್ಯಾಕ್ನ. ಸೆಮಿ ಡ್ರೈ ಆದಮೇಲೆ ಸ್ನಾನಕ್ಕೆ ಹೋಗಿ ಇದು ಮಾಡ್ಕೊಳ್ಳಿ. ವಿಭಾ ಕ್ರೀಮ್ ಅಂತ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ. ಬೇಕಾದರೆ ಅದನ್ನು ಅಷ್ಟೇ ಪ್ಯಾಚ್ ಟೆಸ್ಟ್ ಮಾಡಿ ಅಪ್ಲೈ ಮಾಡಬೇಕು. ಫ್ರೆಂಡ್ಸ್, ಇಲ್ಲಿ ನೋಡಿ, ಆಯುರ್ವೇದಿಕಲ್ಲೇ ನಿಮ್ಗೆ ಪ್ರತಿಯೊಂದಕ್ಕೂ ಮದ್ದಿದೆ, ಬಟ್ ಪ್ಯಾಚ್ ಟೆಸ್ಟ್ ಆಗಬೇಕು, ನಿಮ್ಮ ಸ್ಕಿನ್ಗೆ ಅದು ಸೂಟ್ ಆಗಬೇಕು. ಓಕೆನಾ? ಈ ಪಾಯಿಂಟ್ ನಾನು ಕ್ಲಿಯರ್ ಮಾಡಿದ್ದೀನಿ. ಸಂಜೆ ಬೇಕಾದರೆ ವಿಭಾ ಕ್ರೀಮ್ ಹಚ್ಕೊಳ್ಳಿ, ಬೆಳಗ್ಗೆ ಇದನ್ನು ಮಾಡಿಬಿಟ್ಟು. ಓಕೆನಾ? ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಬರಬೇಕು. 2 ವಾರದಲ್ಲಿ ರಿಸಲ್ಟು, 1 ವಾರದಲ್ಲಿ ರಿಸಲ್ಟು, 40 ದಿನದಲ್ಲಿ ರಿಸಲ್ಟ್ ನೋಡಿದ್ದೀನಿ ನಾನು. ಬಟ್ ನಿಮ್ಗೆ ಅದಕ್ಕೆ ಮುಂಚೆನೂ ಆಗ್ಬೋದು, ಅದಾದಮೇಲೂ ಆಗ್ಬೋದು. ಕೆಲವ್ರಿಗೆ ಅಲರ್ಜಿನೂ ಆಗ್ಬೋದು ಮಧ್ಯದಲ್ಲಿ. ಏನಪ್ಪ ಇದು ಒಂದು ವಾರ ಚೆನ್ನಾಗಿತ್ತಲ್ಲ, ಆ 12ನೇ ದಿನ ನೋಡಿದ್ರೆ ಹಿಂಗೆ ಅಲರ್ಜಿ ಆಗ್ತಿದೆ, ನಿಮ್ಗೆ ಆಗ್ತಿಲ್ಲ ಅದು. ಯಾಕಂದರೆ ಅದು ಒಳಗೋಗಿ ಕೆಲಸ ಮಾಡುತ್ತೆ ಅಂತ ನಾನು ಹೇಳಿದೆ. ಅದು ಒಳಗೋಗಿ ಕೆಲಸ ಮಾಡ್ಬೇಕಂದ್ರೆ ಮೋಸ್ಟ್ಲಿ ನಿಮ್ಮ ಸ್ಕಿನ್ ಟೈಪ್ಗೆ ಸೂಟ್ ಆಗಲ್ಲ, ಇಮಿಡಿಯೇಟಾಗಿ ಸ್ಟಾಪ್ ಮಾಡಿ. ಓಕೆನಾ? ಅದು ಯಾವುದೇ ಆಗಿರ್ಬೋದು, ನಾವು ಪೌಡರ್ಸ್ ಆಗಿರ್ಬೋದು, ಐದರ್ ಆಯಿಲ್ ಆಗಿರ್ಬೋದು. ನಾನು ಕ್ಲಿಯರಾಗಿ ಹೇಳಿದ್ದೀನಿ. ಇನ್ನೂ ಏನಾದ್ರು ನಿಮಗೆ ಇನ್ಫಾರ್ಮೇಷನ್ ಬೇಕಿತ್ತು ಇವತ್ತಿನ ವೀಡಿಯೋ ಬಗ್ಗೆ ಅಂದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೊಂದು 2-3 ದಿನ ನಿಮಗೆ ಲೈನ್ ಸಿಗ್ಬೋದು, ಯಾಕಂದರೆ ತುಂಬ ಮಳೆ ಇದೆ, ಎಲ್ಲ ಲೈನ್ಸು ಮರ ಎಲ್ಲ ಬಿದ್ದೋಗಿದೆ. ಸೊ ಅದರಿಂದ ಒಂದು 2-3 ದಿನ ಅಕಸ್ಮಾತ್ ಬೇಕಾದರೆ ನೀವು ಅಮೆಜಾನ್ನಲ್ಲಿ ಟ್ರೈ ಮಾಡಿ ತೊಗೊಳೋದು ತೊಗೊಳ್ಳಿ. ಮತ್ತು ನಾನು ಹೇಳಿದ ಕಂಡೀಷನ್ಸ್ ಇಷ್ಟಿದೆ, ಇಷ್ಟು ಕ್ಲಿಯರ್ ಆದ್ರೇ ನಿಮಗೆ 40 ದಿನ ಆದರೂ ಇರಿಟೇಷನ್ ಆಗಿಲ್ಲ ಅಂದರೆ ನಿಮ್ಮ ಸ್ಕಿನ್ಗೆ ಅದು ವರ್ಕ್ ಆಗ್ತಿದೆ ಅಂತ ಅರ್ಥ. ಓಕೆನಾ? ಸೊ ಇದು ಪಿಗ್ಮೆಂಟೇಷನ್ ಅವ್ರಿಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದೀನಿ. ಇನ್ನೂ ಏನಾದ್ರು ನನಗೆ ಡೌಟ್ಸ್ ಇದ್ದರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ, ಕ್ಲಿಯರಾಗಿ ಹೇಳಿದ್ದೀನಿ ನಾನು. ಓಕೆನಾ? ಇನ್ನೂ ಏನೂ ಡೌಟ್ ಇರಲ್ಲ. ಅಲರ್ಜಿ ಆದರೆ ಸ್ಟಾಪ್ ಮಾಡಿ. ಇದುವರೆಗೂ ನನಗೆ ಆ ಥರ ಏನೂ ಬಂದಿಲ್ಲ, ಬಟ್ ಹೇಳಿದ್ದು ಅಲರ್ಜಿ ಆಯಿತು ಅಂದರೆ ಸ್ಟಾಪ್ ಮಾಡಿ. ಮತ್ತು ಪಿಂಪಲ್ಸ್ದು ಒಂದು ರಿಕ್ವೆಸ್ಟೆಡ್ ವೀಡಿಯೋ ಇತ್ತು, ಅದು ಸಂಜೆ ಡೆಫಿನೆಟಾಗಿ ಬರುತ್ತೆ. ಅಥವಾ ಮಧ್ಯಾಹ್ನ ಒಂದು ವೀಡಿಯೋ ಪೋಸ್ಟ್ ಮಾಡ್ತಾ ಇದ್ದೀನಿ, ಆ ಮಧ್ಯಾಹ್ನ ವೀಡಿಯೋಲಿ ಪಿಂಪಲ್ಸ್ ಅವ್ರಿಗೆ ವೀಡಿಯೋ ಬರುತ್ತೆ. ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತಿದ್ದೀನಿ. ಇನ್ನೂ ಏನಾದ್ರು ನಿಮಗೆ ಡೌಟ್ ಇತ್ತು ಅಂದರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಮಂಜಿಷ್ಟ ಮೂಲತಿ ಇದೆಲ್ಲ ನೋಡ್ಕೊಳ್ಳಿ. ಓಕೆನಾ? ಸ್ಕಿನ್ ಅಂದಮೇಲೆ ತುಂಬ ಇಂಪಾರ್ಟೆಂಟು. ಇದಿಷ್ಟು ಪಿಗ್ಮೆಂಟೇಷನ್ಗೆ ಯೂಸ್ ಮಾಡಬೇಕಾಗಿರೋ ಇಂಪಾರ್ಟೆಂಟ್ ಪ್ರಾಡಕ್ಟ್. ಸೊ ಮಧ್ಯಾಹ್ನ ಅಥವಾ ಸಂಜೆಯಲ್ಲಿ ಪಿಂಪಲ್ಸ್ದು ವೀಡಿಯೋ ಪೋಸ್ಟ್ ಮಾಡ್ತೀನಿ. ಅವ್ರು ಯಾರೋ ತುಂಬ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ರು, ಪೋಸ್ಟ್ ಮಾಡ್ತೀನಿ ಮ್ಯಾಮ್ ನಾನು. ಸೊ ಈ ನಲಪ ಮರಾಡಿದ್ದು ಕೆಲವೊಂದು ನಾನು ಪಾಯಿಂಟ್ಸ್ ಹೇಳಲೇಬೇಕಿತ್ತು. ಆಮೇಲೆ ಫೋನ್ ನಂಬರ್ದು ನನಗೆ ತುಂಬ ಮೆಸೇಜ್ ಬರ್ತಿತ್ತು, ಅದನ್ನು ನಾನು ಕ್ಲಿಯರ್ ಮಾಡಿದ್ದೀನಿ. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಮಧ್ಯಾಹ್ನ ಅಥವಾ ಸಂಜೆ ಒಂದು ಅದ್ಭುತವಾದ ವೀಡಿಯೋ, ಪಿಂಪಲ್ಸ್ ವೀಡಿಯೋ ಪೋಸ್ಟ್ ಮಾಡ್ತೀನಿ. Thank you for watching.